Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಧರ್ಮೋಪದೇಶ ಕಾಂಡ ಇಪ್ಪತ್ತನೆಯ ಅಧ್ಯಾಯ ನಾಲ್ಕನೆಯ ವಚನದಲ್ಲಿ, ನಿಮ್ಮ ದೇವರಾದ ಯೆಹೋವನು ತಾನೇ ನಿಮ್ಮ ಸಂಗಡ ಇದ್ದು ಶತ್ರುಗಳ ಒಡನೆ ನಿಮಗೋಸ್ಕರ ಯುದ್ಧ ಮಾಡಿ ನಿಮಗೆ ಜಯವನ್ನು ಉಂಟು ಮಾಡುವನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಂಗಡ ಇದ್ದು ನಿಮಗೋಸ್ಕರ, ನಿಮ್ಮ ಜೀವನಕ್ಕೋಸ್ಕರ ಆತನು ಯುದ್ಧ ಮಾಡುವನು. ಪ್ರಿಯ ಸಹೋದರನೇ, ನಿನ್ನ ಜೀವನಕ್ಕೋಸ್ಕರ ನೀನು ಶ್ರಮ ಪಡುವುದಾದರೆ, ನಿನ್ನ ಕುಟುಂಬಕ್ಕಾಗಿ ನೀನು ಹೋರಾಡುವುದಾದರೆ, ನಿನ್ನ ಶತ್ರುಗಳೊಡನೆ ನೀನು ಜಯಿಸುವುದಾದರೆ ಭಯಪಡಬೇಡ. ಏಕೆಂದರೆ ನಿನಗೋಸ್ಕರ ಯುದ್ಧ ಮಾಡಿ ನಿನಗೆ ಜಯವನ್ನು ಉಂಟು ಮಾಡುವೆನು ಎಂದು ನಿನ್ನ ಸರ್ವಶಕ್ತನಾದ ಯೆಹೋವನು ಅನ್ನುತ್ತಾನೆ. ನೀನು ಯಾವುದಕ್ಕೂ ಹೆದರಬೇಡ. ಸಹೋದರರೇ, ಇಲ್ಲಿ ಕೇಳಿರಿ. ಇಸ್ರಾಯೇಲರು ಐಗುಪ್ತ ದೇಶದಿಂದ ಬಿಡಿಸಿ ಅವರನ್ನು ಹೊರತಂದು ಅರಣ್ಯದಲ್ಲಿ ನಡೆಯುವಾಗ ಇಸ್ರಾಯೇಲರು ಮೋಶೆಗೆ ಹೀಗಂದರು, ನಾವು ಅರಣ್ಯದಲ್ಲಿ ಸಾಯುವುದಕ್ಕಿಂತ ಐಗುಪ್ತರಿಗೆ ಸೇವೆ ಮಾಡುವುದು ಒಳ್ಳೆಯದಾಗಿತ್ತಲ್ಲವೇ ಎಂದು ಹೇಳಿದರು. ಅದಕ್ಕೆ ಮೋಶೆ ಜನರಿಗೆ, ನೀವು ಭಯಪಡಬೇಡಿರಿ, ಕದಲದೆ ನಿಲ್ಲಿರಿ, ಕರ್ತನು ನಿಮಗೆ ಇವತ್ತು ತೋರಿಸುವ ರಕ್ಷಣೆಯನ್ನು ನೋಡಿರಿ. ನೀವು ಇವತ್ತು ನೋಡುವ ಐಗುಪ್ತರನ್ನು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ. ಕರ್ತನು ನಿಮಗೋಸ್ಕರ ಯುದ್ಧ ಮಾಡುವನು, ಆದರೆ ನೀವು ಸಮಾಧಾನವಾಗಿರ್ರಿ ಅಂದನು. ಆಮೇನ್. ಹೌದು ಪ್ರಿಯ ಸಹೋದರರೇ, ಈ ದಿನವು ನಿಮಗೆ ಬಂದಿರುವಂತ ಶೋಧನೆಯು, ನಿಮಗೆ ಸಹಿಸಿಕೊಳ್ಳಲಾಗದಂತ ದುಃಖವು ನಿಮ್ಮನ್ನು ಹಿಂಬಾಲಿಸುವುದಾದರೆ ನೀವು ಸಮಾಧಾನವಾಗಿರ್ರಿ. ಏಕೆಂದರೆ ಯೆಹೋವನೇ ನಿನ್ನ ಸಂಗಡ ಇದ್ದಾನೆ. ಆತನೇ ಅವುಗಳನ್ನೆಲ್ಲ ನಾಶ ಮಾಡುವವನಾಗಿದ್ದಾನೆ. ನೀವು ಯಾವುದಕ್ಕೂ ಭಯಪಡದೆ ಮುಂದಕ್ಕೆ ನಡೆಯಿರಿ. ದೇವರು ನಿಮ್ಮ ಸಂಗಡ ಇದ್ದಾನೆ. ಆಮೇನ್. ದೇವರು ನಿಮ್ಮ ಜೀವಿತವನ್ನು ಇನ್ನೂ ಹೆಚ್ಚಾಗಿ ಬಲಪಡಿಸಲಿ. ಆಮೇನ್.
ಬದುಕಲು ಬಲುಬಾರ ಸವಿಸಲು ಈ ದೇಹ, ಬದುಕಲು ಬಲುಬಾರ ಸವಿಸಲು ಈ ದೇಹ, ಆಸರೆಯ ಗಳಿಗೆಯ ಬೇಕು, ಮನುಜಗೆ ಆಸರೆಯ ಗಳಿಗೆಯ ಬೇಕು.